ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾವೇರಿ ಕ್ಷೇತ್ರಕ್ಕೆ ನಿಂತಾರ. ಯಾಕೆ ಬೇಕಾಗಿತ್ತರೀ ಬಸವರಾಜ ಬೊಮ್ಮಾಯಿ ಅವರ ಹಾವೇರಿ ಕ್ಷೇತ್ರಕ್ಕೆ ನಿಲ್ಲೋದು? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದ್ರಿ, ಮಂತ್ರಿ ಆದ್ರಿ, ಶಾಸಕ ಆದ್ರಿ, ಈ ಎಲ್ಲವನ್ನ ಅಧಿಕಾರವನ್ನು ಅನುಭವಿಸಿ ಈ ವಯಸ್ಸಿನಲ್ಲಿ ನೀವು ವಿಶ್ರಾಂತಿ ಪಡೆಯೋದನ್ನು ಬಿಟ್ಟು, ಒಬ್ಬ ಯುವಕನನ್ನು ಲೋಕಸಭೆಗೆ ಕಳಿಸೋದನ್ನು ಬಿಟ್ಟು ಇನ್ನೂ ನೀವು ತಿರುಗಾಡಿ ತಿರುಗಾಡಿ ಓಟು ಬೀಳಾಕತ್ತೀರಿ. ಹೆಂಗ್ರಿ ನೀವು ಆರಿಸಿ ಬರ್ತೀರಿ? ಅಲ್ಲಿ ನಿಮ್ಮನ್ನು ಆನಂದ ಗಡ್ಡದೇವ್ರ ಮಠ ನಿಮ್ಮನ್ನು ಕುದುರೆಯನ್ನು ಕಟ್ಟಿ ಹಾಕುವ ಸಲುವಾಗಿ ರಣತಂತ್ರಗಳನ್ನ ಹೆಣದಾನ. ಎಲ್ಲಿ ಹೋದಲ್ಲಿ ಆನಂದ ಗಡ್ಡದೇವರ ಮಠ ಪ್ರಚಾರ. ಆನಂದ ಗಡ್ಡದೇವರ ಮಠ ಯುವಕ, ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಪ್ರತಿಯೊಬ್ಬರ ಮನಸ್ಸು ಗೆದ್ದವ, ಹೃದಯವಂತ ವ್ಯಕ್ತಿ. ಇವತ್ತು ಹೋಗ್ರಿ ಹಿರೇಕೆರೂರ್ಗೆ, ಅಲ್ಲಿ ಹೋಗಿ ಕೇಳಿದಾಗ ಎಲ್ಲ ಆನಂದ ಗಡ್ಡದೇವರ ಮಠ ಅಂತಾರ. ಅದೇ ಹಾವೇರಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಬದಲಾವಣೆ ಬೇಕು, ಆನಂದ ಬೇಕು, ಆನಂದ ಹೆಂಗದಾರ, ಆನಂದನ ನಾವು ಲೋಕಸಭಾ ಕಳಿಸ್ತೇವೆ ಕಾಕ, ಅದನ್ನು ಹೇಳ್ಬೇಕು ನೀ ಅಂತಾರ ನಮಗೆ. ಹಂಗಾದ್ರೆ ಆನಂದ ಗಡ್ಡದೇವರ ಮಠ ಒಂದು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಕೇಂದ್ರ ಮತ್ತು ರಾಜ್ಯ ಹೈಕಮಾಂಡ್ ಜೊತೆ ನಿರಂತರ ಸಂಪರ್ಕ, ಮನೆ ಮಗನಾಗಿ ಕೆಲಸ ಮಾಡ್ತೀನಿ. ಇಲ್ಲಿ ಜ್ವಲಂತ ಸಮಸ್ಯೆಗಳದಾವ. ಹಾವೇರಿ ಎಷ್ಟೋ ಜನ MPಗಳಾದರು, ಇನ್ನೂವರೆಗೆ ಅಲ್ಲಿ ಯಾವುದೇ ಸುಧಾರಣೆ ಆಗಿಲ್ಲ, ಇನ್ನೂ ಸಬಲೀಕರಣ ಯೋಜನೆಗಳ ಬಂದಿಲ್ಲ, ಇನ್ನೂ ನಿರುದ್ಯೋಗ ತಾಂಡವಾಡಾಗತ್ತೈತಿ. ಇಲ್ಲಿ ಒಂದು ಏನಾದರೂ ಪ್ಲ್ಯಾನ್ ಮಾಡಿ ಅನೇಕ ಕೈಗಾರಿಕೆಗಳನ್ನು ತಂದು, ಸರ್ಕಾರಿ ಜಮೀನು ಸಾಕಷ್ಟೈತಿ, ಅಲ್ಲಿ ಕೈಗಾರಿಕೆಗಳನ್ನ ತಂದು ಒಂದು ಉದ್ಯೋಗದ ಭರವಸೆಯನ್ನು ನೀಡ್ತೀನಿ, ಇಲ್ಲಿರುವಂಥ ವಿದ್ಯಾವಂತ ಯುವಕ ಯುವತಿಯರಿಗೆ ಉದ್ಯೋಗ ಕೊಡ್ತೀನಿ ಅಂತಾನ ಈ ಸ್ವಾಮೀಜಿಯವರು. ಇದೇ ಆನಂದ ಗಡ್ಡದೇವರ ಮಠ. ಆನಂದ ಗಡ್ಡದೇವರ ಮಠ ಅವರ ತಂದೆಯವರು ಶಾಸಕರಾಗಿದ್ದರು 2 ಸಾರಿ, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಾರ. ಆ ಅಭಿವೃದ್ಧಿ ಕಾರ್ಯಗಳೇ ಇವತ್ತು ಆನಂದ ಗಡ್ಡದೇವರ ಮಠ ಅವರ ಚಿರಂಜೀವಿಗೆ ಪ್ಲಸ್ ಆಗ್ತೈತಿ. ಯಾಕಂದರೆ ಅಜಾತ ಶತ್ರು, ಎಲ್ಲರೂ ಅವರನ್ನು ಗೌರವದಿಂದ ಗುರುಗಳೇ ಅಂತ ಕೇಳ್ತಾರ. ಇದೇ ಆನಂದ ಹೆಸರಿನ ತಕ್ಕಂತೆ ಆನಂದದ ನಗೆ ಬೀರಿ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಹಾವೇರಿಯ ಮತದಾರರು ಟೊಂಕ ಕಟ್ಟಿ ನಿತ್ತಾರಂದ ಮೇಲೆ ಬೊಮ್ಮಾಯಿ ಅವರು ವಿಶ್ರಾಂತಿ ಪಡಿಬೇಕಲ್ರಿ. ಪ್ರಜ್ಞಾವಂತ ಮತದಾರರು ಇವತ್ತು ವಿಚಾರ ಮಾಡ್ರಿ. ಹಾವೇರಿಯವರು, ಪ್ರತಿ ಗ್ರಾಮದ ಯುವಕ ಯುವತಿಯವರು ವಿಚಾರ ಮಾಡ್ರಿ. ಎಲ್ಲ ಅಧಿಕಾರಗಳನ್ನ ಅನುಭವಿಸಿದಂಥವರು ಇನ್ನೂ ಸಂಸದರಾಗಬೇಕು, ಇನ್ನೂ ರಾಜಕಾರಣದಲ್ಲಿ ಮುಂದುವರಿಯಬೇಕು, ಇನ್ನೂ ಐಷಾರಾಮಿ ಜೀವನ ಮಾಡಬೇಕು ಅನ್ನುವ ಇದೇ ಬಸವರಾಜ ಬೊಮ್ಮಾಯಿ ಅವರನ್ನು ವಿಶ್ರಾಂತಿಗಾಗಿ ಮನೆಗೆ ಕಳಿಸ್ರಿ. ನಿಷ್ಠಾವಂತ ಗಟ್ಟಿಮುಟ್ಟ ಯುವಕ ಆನಂದ ಗಡ್ಡದೇವರ ಮಠನ ಲೋಕಸಭೆಗೆ ಕಳಿಸ್ರಿ. ಈಗಾಗಲೇ ನೀವು ತೀರ್ಮಾನ ತಗೊಂಡಿರಿ, ಆನಂದ ಗಡ್ಡದೇವರ ಮಠ ನಮ್ಮ ಭಾಗಕ್ಕೆ ಅಭಿವೃದ್ಧಿಯ ಹರಿಕಾರ, ಇಲ್ಲೇ ಇದ್ಕೊಂಡು ಅವರ ತಂದೆ ಮಾಡಿದಂಥ ಸಾಧನೆಗಳೇ ಶ್ರೀರಕ್ಷೆ. ಹಂಗಾದ್ರೆ ಆನಂದ ಗಡ್ಡದೇವರ ಮಠ ಅವರ ಸ್ವಲ್ಪ ಕ್ಲಿಪ್ಪಿಂಗ್ ವಿಡಿಯೋಗಳನ್ನ ಹಾಕ್ತೀನಿ. ಎಲ್ಲಿ ಹೋದಲ್ಲಿ ಆನಂದ ಗಡ್ಡದೇವ್ರ ಮಠವರಿಗೆ ಇಷ್ಟೊಂದು ಜನ ಬೆಂಬಲ ಸಿಕ್ಕೈತಿ. ಭಾವೈಕ್ಯತೆಯ ಸಂಕೇತ, ಸೂಫಿ ಸಂತರ ನಾಡು, ಅಣ್ಣ ಬಸವಣ್ಣರ ನಾಡು, ಜಾತಿ ವೈಷಮ್ಯದ ನಾಡಲ್ಲ ಹಾವೇರಿ. ಯಾವಾಗಲೂ ಎಲ್ಲರ ಜೊತೆ ಸುಮಧುರ ಭಾವನೆಯಿಂದ ಸರ್ವ ಜಾತಿ ಜನಾಂಗದವರು ಪ್ರೀತಿ ವಿಶ್ವಾಸದಿಂದ ಕೂಡಿರುವಂಥ ಇದೇ ಹಾವೇರಿಗೆ ಆನಂದ ಗಡ್ಡದೇವರ ಮಠ ಅಂತ ಒಬ್ಬ ವ್ಯಕ್ತಿ ಬಂದು ಲೋಕಸಭೆ ಸದಸ್ಯನಾಗಿ ಒಂದು ಕಳಸ ಇಡಾಕತನ. ಹಾವೇರಿ ಜನತೆ ಪುಣ್ಯವಂತರು. ಹಾವೇರಿಯ ಮಹಾಜನತೆ, ನೀವು ಇವತ್ತು ಬಹಳ ವಿಚಾರ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಎಷ್ಟೋ ಸಾರಿ ಅಲ್ಲಿ MPಗಳಾದರು, ಕೇಂದ್ರ ಸರ್ಕಾರದಲ್ಲಿ ಅವ್ರದೇ ಅಧಿಕಾರ ಇದ್ದರೂ ಸಹಿತ ಒಂದು ದಿನ ಲೋಕಸಭೆಯಲ್ಲಿ ತುಟಿ ಪಿಟಕ ಅನ್ನಲಿಲ್ಲ. ಆದರೆ ಆನಂದ ಗಡ್ಡದೇವರ ಮಠ ಪದವೀಧರ ಯುವಕ ಲೋಕಸಭೆಯಲ್ಲಿ ಹಾವೇರಿಯ ಜ್ವಲಂತ ಸಮಸ್ಯೆಗಳನ್ನು ಅಲ್ಲಿ ಕೂಗ ಎಬ್ಬಿಸಿ ಪರಿಹಾರ ತಗೊಂಡು ಬರ್ತಾನ. ಇದರ ಬಗ್ಗೆ ನೀವೇ ಸಾಕ್ಷಿ ಆಗ್ತೀರಿ ಪುಣ್ಯವಂತ ಮತದಾರರೇ. ಹಂಗಾದ್ರೆ ಹಾವೇರಿ ಮತದಾರರು ನೀವೇ ನಿರ್ಣಯ ತಗೊಂಡಿರಿ. ಈ ಕಾಂಗ್ರೆಸ್ ಪಕ್ಷದ ಯುವ ನೇತಾರ, ಯುವಕ ಗಟ್ಟಿಮುಟ್ಟದಾನ, ದುಡಿಯುವ ಆಳಾಗಿ ಬರಾಕತ್ತಾನ. ಆ ದುಡಿಯುವ ಎತ್ತನ್ನ ದುಡಿಸ್ಕೋಬೇಕಲ್ರಿ ನೀವು. ಹಂಗಾದ್ರೆ ಈ ಶಕ್ತಿ ತುಂಬುವಂಥ ಕೆಲಸ, ಬಿಗ್ ಟಾನಿಕ್ ಕೊಡುವಂಥ ಕೆಲಸ ಹಾವೇರಿ ಮತದಾರರು ಮಾಡಬೇಕು. ಅಲ್ಲಿಯ ನಾವು ಸಮೀಕ್ಷೆಗೆ ಹೋದಾಗ ಎಲ್ಲಿ ನೋಡಿದಲ್ಲಿಯೂ ಸಹಿತ ಯಾವುದೇ ಜಾತಿ ಧರ್ಮವಿಲ್ಲದೆ ಅನೇಕ ಜನರನ್ನು ಸಂದರ್ಶನ ಮಾಡಿದಾಗ ನಮಗೆ ಬದಲಾವಣೆ ಬೇಕು ಕಾಕ, ನೀ ಬಂದು ಈ ಸುದ್ದಿ ಹೇಳು, ನಮಗೆ ಆನಂದ ಗಡ್ಡದೇವರ ಮಠ ಬೇಕು, ನಾವು ಬಹುಮತದಿಂದ ಲೋಕಸಭೆ ಕಳಿಸ್ತೇವೆ ಅಂತಾರ. ಪ್ರಮಾಣ ಮಾಡ್ಯಾರ, ಪ್ರತಿಜ್ಞೆ ಮಾಡ್ಯಾರ, ಎಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಾರ ಈ ಆನಂದ ಗಡ್ಡದೇವರ ಮಠ ಅಂತಾರಿ. ಅನೇಕ ಶಿರಹಟ್ಟಿ ಭಾಗದಲ್ಲಿ ಅಲ್ಲಿಯ ರಾಮಕೃಷ್ಣ ದೊಡಮನಿ ಮಾಜಿ ಶಾಸಕ ಮತಗಳ ಮಹಾಪೂರದೊಂದಿಗೆ ಅನೇಕ ಶಾಸಕರು UB Banakar, Rudrappa ಲಮಾಣಿನಂಥವರು ಅನೇಕರು ಇವತ್ತು ಇದೇ ಆನಂದ ಗಡ್ಡದೇವ್ರ ಮಠಗೆ ಮಹಿಳೆಯರು ಸಹಿತ ಬೆನ್ನು ಹತ್ತಿ ನಮ್ಮ ಸ್ವಾಮಿಗಳು ಇವತ್ತು ಲೋಕಸಭೆಯಲ್ಲಿ ಹೋಗ್ಬೇಕ್ರಿ, ಜಾತ್ಯತೀತ ವ್ಯಕ್ತಿ, ಭಾವ್ಯಕತೆಯ ವ್ಯಕ್ತಿ, ಭಾವನಾತ್ಮಕ ಸಂಬಂಧ ಇರುವಂಥ ಹಾವೇರಿ ಯಾವಾಗಲೂ ಹಿಂದೂ ಮುಸ್ಲಿಂ ಸಂಗಮದ ತೋಟ, ನಾವು ಆನಂದ ಗಡ್ಡದೇವ್ರ ಮಠನ ಲೋಕಸಭೆಗೆ ಕಳಿಸ್ತೀವಿ ಅಂತಾರ. ಹಂಗಾದ್ರೆ ಯೂಟ್ಯೂಬ್ದಾಗ No. 1 News Kannada button ಹೊಡಿರಿ. ನಿಮ್ಮ ನಿರ್ಣಯವೇ ಕೊನೆಯ ಅಂತಿಮ ನಿರ್ಣಯ. ವಿಚಾರ ಮಾಡಿ ಒಳ್ಳೆಯ ನಿರ್ಣಯ ತಗೋತೀರಿ ಅನ್ನುವ ಭಾವನೆ ಅಲ್ಲಿಯ ಜನತೆಗಿದೆ. ಅಲ್ಲಿಯ ಮತದಾರರು ಸಹಿತ ಆನಂದನ ಬಗ್ಗೆ ಆನಂದದ ನಗೆ ಬೀರಾಕತ್ತಾರಂದ್ರೆ ಯಾರೇನು ಮಾಡಕ್ಕೆ ಬರುದಿಲ್ಲಲ್ರಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ನ್ಯೂಸ್ ಹಂಗೆ ಬರ್ತೀನಿ, ಅಪ್ಪನೆ ಕೊಡ್ತೀರಿ ನೀವೆಲ್ಲರೂ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಹಾವೇರಿ ಅವ್ರು ಪ್ರತಿ ಮನೆ ಮನೆಗೆ ಹೋಗ್ಬೇಕು. ಲಕ್ಷಾಂತರ ಅಭಿಮಾನಿಗಳು ಹಾವೇರಿಯಾಗ ಅದಾರ. ಪ್ರತಿ ವಿಡಿಯೋ ಹೋದ ತಕ್ಷಣ ಕೂತ್ಕೊಂಡು ನೋಡ್ತಾರೆ ಕಟ್ಟಿ ಮೇಲೆ, ಹೊಲ್ದಾಗ, ಅಲ್ಲಿ ಇಲ್ಲಿ. ಈ ವಿಡಿಯೋನು ಪ್ರತಿ ಮನೆ ಮನೆಗೆ ಮುಟ್ಟಿಸ್ರಿ. ಇಂಥ ಮನೆ ಮಗನಾಗಿ ನಿಮ್ಮ ಮನೆಗೆ ಬರಾಕತ್ತಾನ ಆನಂದ ಗಡ್ಡದೇವ್ರ ಮಠ. ಹಂಗಾದ್ರೆ ಅಭಿಪ್ರಾಯ ನನ್ನ ಜೊತೆ ಹಂಚ್ಕೋತೀರಿ. ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.